ಮಾನ್ಯ ಅಧ್ಯಕ್ಷರಾದಂತಹ ಮಾನ್ಯ ಶಿವಾನಂದ ತಗಡೂರ್ ಅವರೇ, ಹಿರಿಯ ಪತ್ರಕರ್ತರಾದಂತಹ ಮಾನ್ಯ ಶ್ರೀ ಶಿವಶರಣಪ್ಪ ವಾಲಿ ಅವರೇ, ವೇದಿಕೆ ಮೇಲೆ ಮಾನ್ಯ ಬೂಡಾ ಅಧ್ಯಕ್ಷರಾದಂತಹ ಬಸವರಾಜ್ ಜಾಬಶೆಟ್ಟಿ ಅವರಿದ್ದಾರೆ, ನಗರಸಭೆ ಅಧ್ಯಕ್ಷರಾದಂತಹ ಗೌಸಿದ್ದರ್ ಅವರಿದ್ದಾರೆ, ಇಲ್ಲಿ ಜಿಲ್ಲಾಧಿಕಾರಿಗಳಾದಂತಹ ಶಿಲ್ಪಾ ಶರ್ಮಾ ಅವರು, ಜಿಲ್ಲಾ ಪೊಲೀಸ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಗಿರೀಶ್ ರವರು, ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಪ್ರದೀಪ್ ರವರಿದ್ದಾರೆ, ಬೆಂಗಳೂರಿನಿಂದ ಆಗಮಿಸಿದಂತಹ ಇನ್ನೋರ್ವ ಮಾಧ್ಯಮ ಸ್ನೇಹಿತರಾದಂತಹ ಮಾನ್ಯ ಗಿರೀಶ್ ಕೋಟೆ ಅವರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರುಗಳು, ಸುಮಾರು ಜನ ತಾವೆಲ್ಲ ಇದ್ದೀರಿ. ಇವತ್ತಿಲ್ಲಿ ಅಪರಾವ್ ಇಟ್ಕೊಂಡು ಇಲ್ಲಿ ಆನಂದ್ ದೇವಪ್ಪರವರಿದ್ದಾರೆ, ಇನ್ನಿತರ ಮಲ್ಲಿಕಾರ್ಜುನ್ ಅವರು, ನಮ್ಮ ಹರ್ಷಲ್ಲಿ ಅವರು, ಹರ್ಷಲ್ಲಿ ಎಲ್ಲ ಬ್ರದರ್ ಅವರಿದ್ದಾರೆ, ಅಲಿಬಾಬಾ, ಉಪಸ್ಥಿತರಿರುವಂತ ಎಲ್ಲ ಆ ಕಡೆ ಈ ಕಡೆ ಇದ್ದಂತ ಎಲ್ಲಾ ಮಾಧ್ಯಮದ ಮಿತ್ರರೇ, ಸಮಯ ಆಗಿದೆ, ಎಲ್ಲ ಹೆಸರು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ. ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೆಲ್ಲ ಇಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೆ, ವಿಶೇಷವಾಗಿ ಮುದ್ರಣ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ ಎಲ್ಲರಿಗೂ ಇವತ್ತಿನ ಈ ಒಂದು ಪತ್ರಿಕಾ ದಿನಾಚರಣೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಆಡಳಿತದಲ್ಲಿ ಇದ್ದೀವಿ. ಈ ಆಡಳಿತದ ಆಧಾರ ಸ್ತಂಭ ಆಧಾರ ಸ್ತಂಭ ಅಂತ ಹೇಳಿದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ ನಾವು ಶಾಸಕರಾಗಿ ವಿಧಾನಸಭೆಯಲ್ಲಿ, ಸಂಸದರು ಲೋಕಸಭೆಯಲ್ಲಿ ಇವತ್ತು ನೀತಿ ನಿರೂಪಣೆ ಮಾಡುವಂಥದ್ದು, ಕಾಯ್ದೆಗಳು ಮಾಡುವಂಥದ್ದು ಜನರ ಒಳಿತಿಗಾಗಿ ಮಾಡ್ತೀವಿ. ಕಾರ್ಯಾಂಗ ಇವತ್ತು ಅದನ್ನು ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ಕಾರ್ಯಾಂಗಕ್ಕೆ ಕೊಟ್ಟಿದ್ದೇವೆ. ನ್ಯಾಯಾಂಗ ಸಂವಿಧಾನಬದ್ಧವಾಗಿ ನಾವು ಏನು ಇವತ್ತು ಮಾಡ್ತಾ ಇದ್ವಿ, ನಡೀತಾ ಇದೆ ಇಲ್ಲ ಅನ್ನುವಂಥದ್ದು ಪರಾಮರ್ಶೆ ಮಾಡುವಂಥದ್ದು. ಇದಕ್ಕೆ ಹೊರತುಪಡಿಸಿ ಎಲ್ಲಕ್ಕಿಂತ ಮಹತ್ವದ ಒಂದು ನಾಲ್ಕನೇ ಆಧಾರ ಸ್ತಂಭ ಯಾವುದಾದ್ರೂ ಇದ್ರೆ ಅದಕ್ಕೆ ನಾವು ಅತ್ಯಂತ ಮಹತ್ವದಾದಂಥದ್ದು ಅಂತ ಹೇಳಿದ್ರೆ ಪತ್ರಿಕಾ ರಂಗ, ಮಾಧ್ಯಮ ರಂಗ ಅಂತ ಹೇಳ್ಬೋದು. ಮಾಧ್ಯಮ ರಂಗ ಅತ್ಯಂತ ಪವಿತ್ರವಾದಂತಹ ಒಂದು ರಂಗ. ಮಾಧ್ಯಮದ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನೀವು ನೋಡಿ, ನಾವೆಲ್ಲ ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಅಂದಿನ ದಿನಮಾನಗಳಲ್ಲಿ ಇವತ್ತು ಜನ ಮನೆಯಿಂದ ಹೊರಗಡೆ ಬರ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು, ಬಹಳಷ್ಟು ಆತಂಕ ಇತ್ತು. ಅಂತ ಸಮಯದಲ್ಲೂ ಇವತ್ತು ಏನು ನಮ್ಮೆಲ್ಲ ರಾಷ್ಟ್ರೀಯ ನಾಯಕರುಗಳು ಈ ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಲೋಕಮಾನ್ಯ ತಿಲಕರವರು ಇರ್ಬೋದು, ಇರುವಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಅವರೆಲ್ಲರೂ ಅನೇಕ ಮಾಧ್ಯಮಗಳ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಜನರಲ್ಲಿ ರಾಷ್ಟ್ರೀಯತೆ, ದೇಶಭಕ್ತಿಯ ಒಂದು ಕಿಚ್ಚನ್ನು ಅವರಲ್ಲಿ ತುಂಬಿ ತುಂಬಿ ಇವತ್ತು ಜನರಿಗೆ ತಯಾರು ಮಾಡುವಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಾಮಾಜಿಕ ಅವ್ಯವಸ್ಥೆ ಇದೆ ಅದನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಇವತ್ತು ಅವರು ಎಲ್ಲಾ ರೀತಿಯಲ್ಲಿ ಮಾಧ್ಯಮಗಳ ಮುಖಾಂತರ ಜನರಿಗೆ ತಲುಪಿಸುವಂತ ಒಂದು ಕೆಲಸ ಮಾಡಿದಂಥದ್ದು ನಾವೆಲ್ಲ ನೋಡಿದ್ದೇವೆ. ಇದ್ರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ಸುಮಾರು ಮಾಧ್ಯಮ ರಂಗಕ್ಕೆ ಇವತ್ತು ಬೆಂಗಾಲ್ ಗೆಜೆಟ್ ಅಂತೇಳಿ ಮೊದಲನೇ ಪತ್ರಿಕೆ ಅಂತ ನಾನು ಕೇಳಿದ್ದೆ. ಸುಮಾರು ಎರಡ್ನೂರ ನಲವತ್ತು ವರ್ಷಗಳ ಇತಿಹಾಸ ಇದೆ. ಹದಿನೇಳುನೂರ ಎಂಬತ್ತರಲ್ಲಿ ಪ್ರಾರಂಭ ಆಯಿತು. ಅದಾದ್ಮೇಲೆ ಕರ್ನಾಟಕದಲ್ಲಿ ಮ್ಯಾಂಗ್ಳೂರ್ ಸಮಾಚಾರ ಅಂತೇಳಿ ಹದಿನೆಂಟುನೂರ ನಲವತ್ಮೂರರಲ್ಲಿ, ಅದಕ್ಕೆ ನೂರ ಎಂಬತ್ತು ವರ್ಷಗಳ ಇತಿಹಾಸ ಕನ್ನಡ ಪತ್ರಿಕೋದ್ಯಮಕ್ಕೆ. ಬಹಳಷ್ಟು ಕನ್ನಡ ಪತ್ರಿಕೋದ್ಯಮದಲ್ಲಿ ಬಹಳಷ್ಟು ಜನ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೆ ನಾವು ಸ್ಮರಿಸಬೇಕಾಗ್ತದೆ. ಇವತ್ತು ಹಿಂದಿನ ದಿನಮಾನಗಳಂತೂ ಯಾವುದೇ ಇವತ್ತು ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ, ಮಾಹಿತಿನೇ ಲಭ್ಯ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ಅವರೆಲ್ಲರೂ ಜನರಿಗೆ ಏನು ವಾಸ್ತುನಿಷ್ಠ, ಏನ್ ಸತ್ಯ ಇದೆ, ಸತ್ಯವನ್ನು ಜನರಲ್ಲಿ ಬಿಂಬಿಸಿ ಆ ಸುದ್ದಿಗಳ ಮುಖಾಂತರ ಸಮಾಜದಲ್ಲಿ ಏನು ಲೋಪದೋಷಗಳಿದಾವೆ, ಆಡಳಿತ ನಡೆಸುವವರಲ್ಲಿ ಏನೇನು ಲೋಪದೋಷಗಳಿದಾವೆ ಅದೆಲ್ಲವನ್ನು ಎತ್ತಿ ತೋರಿಸಿ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಎಲ್ಲಕ್ಕಿಂತ ಮಹತ್ವ ಅಂತ ಹೇಳಿದ್ರೆ ಅಭಿಪ್ರಾಯ, ಜನಾಭಿಪ್ರಾಯ ರೂಪಿಸುವಂಥದ್ದು. ಆ ಜನಾಭಿಪ್ರಾಯ ರೂಪಿಸುವಂತ ಒಂದು ಶಕ್ತಿ ಯಾರಿಗಾದ್ರೂ ಎಲ್ಲಕ್ಕಿಂತ ಹೆಚ್ಚಿಗಿದೆ ಅಂತ ಹೇಳಿದ್ರೆ ಅದು ಮಾಧ್ಯಮ ರಂಗಕ್ಕೆ ಇದೆ ಅಂತ ಹೇಳುವುದು. ಇವತ್ತು ಆ ಒಂದು ನಿಟ್ಟಿನಲ್ಲಿ ನಾವು ನೋಡಿದಾಗ ನಾವು ನೋಡ್ತಾ ಇದ್ದೀವಿ, ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ, ಆಧುನಿಕ ಯುಗದಲ್ಲಿ ಇವತ್ತು ಬಹಳಷ್ಟು ಸಲ ಅನೇಕ ದೊಡ್ಡ ದೊಡ್ಡ ಹಗರಣಗಳಾಗ್ತವೆ, ದೊಡ್ಡ ದೊಡ್ಡ ಇವತ್ತು ಅನೇಕ ವಿಚಾರಗಳಿರ್ತವೆ, ಸಾಮಾಜಿಕ ಸಮಸ್ಯೆಗಳಿರ್ತವೆ. ಇವತ್ತು ಅವೆಲ್ಲವೂ ಮಾಧ್ಯಮದಲ್ಲಿ ಬಂದ್ರೆ ಅದಕ್ಕೆ ಒಂದು ಇವತ್ತು ಹೆಚ್ಚಿನ ಮಹತ್ವ ಸಿಗ್ತದೆ. ಆ ದೃಷ್ಟಿಯಿಂದ ಮಾಧ್ಯಮ ರಂಗದಲ್ಲಿ ಇವತ್ತೇನು ನಾವು ನೋಡ್ತಾ ಇದ್ದೀವಿ, ಬಹಳಷ್ಟು ಬದಲಾವಣೆ ಇತ್ತೀಚೆಗೆ ಆಗಿದೆ. ಸತ್ಯ, ವಸ್ತುನಿಷ್ಠ ಮತ್ತು ನಿಷ್ಪಕ್ಷಪಾತವಾದಂತಹ ನಿರ್ಬಿಡೆ ಒಂದು ಸ್ವತಂತ್ರ ಮಾಧ್ಯಮ ಇರಬೇಕು ಅನ್ನುವಂಥದ್ದು ಎಲ್ಲರ ಒಂದು ಇಚ್ಛೆ ಇದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಬಹಳಷ್ಟು ಜನ ಬೀದರ್ ಜಿಲ್ಲೆಯಲ್ಲಿ ನಾನು ನೋಡಿದ್ದೇನೆ. ಹಿಂದೆ ಅತ್ಯಂತ ಹಿರಿಯರಾದಂತ ಇವತ್ತು ಅವ್ರದ್ದು ಶತಾಯುಷಿಗಳಾಗ್ತಾರೆ ಮಾನ್ಯ ಶಿವಶರಣಪ್ಪ ವಾಲಿಯವರು. ಉತ್ತರ ಕರ್ನಾಟಕ ಇರ್ಬೋದು, ದಮನ್ದವರಿದ್ದರು ನಮ್ಮ ವಿಶ್ವನಾಥ್ ಪಾಟೀಲ್ ಅವರು, ಮತ್ತೆ ಖಾಜಿ ಅರ್ಷದ್ ಅಲಿ ಅವರು. ಇವತ್ತು ಇವ್ರು ಮೂವರು ಈ ಬೀದರ್ ಜಿಲ್ಲೆಯ ಮಾಧ್ಯಮ ರಂಗಕ್ಕೆ ಅದಕ್ಕೆ ತನ್ನದೇ ಆದಂತಹ ಪಿತಾಮಹಗಳಂತ ಹೇಳಿದ್ರೆ ಅತಿಶಯೋಕ್ತಿ ಆಗುದಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ. ಅತ್ಯಂತ ಅಪಾರವಾದಂತಹ ಅವರ ಕೊಡುಗೆ ಬೀದರ್ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಬಹಳಷ್ಟು ಶ್ರಮ ಮಾಡಿದ್ದಾರೆ. ಮಾಧ್ಯಮಗಳ ಮುಖಾಂತರ ಜನರಿಗೆ ಬಡಿದೆಬ್ಬಿಸುವಂತಹ ಒಂದು ಕೆಲಸವನ್ನು ಮಾಡಿದ್ದಾರೆ. ಆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಯಾಕೆ ಅಂತ ಹೇಳಿದ್ರೆ ಇವತ್ತು ಬಹಳಷ್ಟು ಜನ ಮಾಧ್ಯಮದಲ್ಲಿ ಏನ್ ಶಕ್ತಿ ಇದೆ, ಇವತ್ತು ಯಾರು ಒಬ್ಬ ಒಬ್ಬ ಪತ್ರಕರ್ತ ನೂರು ಪಾತ್ರೆಗಳಿಗೆ ಸಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿಯಲ್ಲಿ ಲೇಖನದಲ್ಲಿ ಏನೊಂದು ಖಡ್ಗಕ್ಕಿಂತಲೂ ಹರಿತವಾದಂಥದ್ದು ಲೇಖನ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದು ಸತ್ಯ ಇದೆ. ಇವತ್ತು ಆ ನಿಟ್ಟಿನಲ್ಲಿ ನಾವೆಲ್ಲ ಮಾಧ್ಯಮಕ್ಕೆ ಏನೋ ಒಂದು ಪಾವಿತ್ರ್ಯತೆ ಇದೆ, ಅದು ಅತ್ಯಂತದ್ದು ಕಾಪಾಡಿಕೊಂಡು ಹೋಗುವಂತ ಸಮಯ ಬಂದಿದೆ.
ಇಂದು ಮೊದಲಿನ ತರ ಮೊದಲು ಏನು ಪತ್ರಿಕೆಯಲ್ಲಿ ಏನಾದ್ರೂ ಬಂತು ಅಂತ ಹೇಳಿದ್ರೆ ಜನ ಎಲ್ಲ ಎಚ್ಚೆತ್ತುಕೊಳ್ತಾ ಇದ್ರು, ಬಹಳ ಅದ್ರ ಬಗ್ಗೆ ಗಂಭೀರತೆ ಇತ್ತು. ರಾಜಕಾರಣಿಗಳಿರ್ಬೋದು, ನಮ್ಮ ತಂದೆಯವರಾದಂತಹ ಪೂಜ್ಯ ಭೀಮಣ್ಣ ಖಂಡ್ರೆ ಅವರ ಕಾರ್ಯಕಾಲದಲ್ಲಿ ಏನ್ ಮಾಧ್ಯಮದಲ್ಲಿ ಬಂದ್ರೆ ಚರ್ಚೆ ಆಗ್ತಾ ಇತ್ತು, ಅದ್ರ ಬಗ್ಗೆ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಆಗ್ತಾ ಇತ್ತು, ಯಾವ ರೀತಿಯಲ್ಲಿ ಸರಿಪಡಿಸಬೇಕು ಅನ್ನೋದು ನಡೀತಾ ಇತ್ತು. ಆದ್ರೆ ಇತ್ತೀಚೆಗೆ ನೂರಾರು ವಿಚಾರಗಳು ಬರ್ತಾ ಇದೆ, ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ? ನಾವು ಆತ್ಮಾವಲೋಕನ ಮಾಡಿಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಇವತ್ತು ಸುಳ್ಳೇ ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸುವಂಥದ್ದು, ಅರ್ಧ ಸತ್ಯ ಹೇಳುವಂಥದ್ದು, ಇವತ್ತು ಸುಳ್ಳು ಸುದ್ದಿಗಳನ್ನು ಬಿಂಬ ಬಿಂಬಿಸುವಂಥದ್ದು, ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೊಂಬೆ ಆಗಿ ಇವತ್ತು ಪತ್ರಿಕೆ ನಡೆಸಿಕೊಳ್ತಾ ಇರ್ತಕ್ಕಂಥದ್ದು, ಇಂಥವೆಲ್ಲ ಅನೇಕ ವಿಚಾರಗಳಿಂದ ಪ್ರಕರಣಗಳಿಂದ ನಾವು ನೋಡ್ತಾ ಇದ್ವಿ. ಮುದ್ರಣ ಮಾಧ್ಯಮ ಇನ್ನೂ ತನ್ನ ಪಾವಿತ್ರ್ಯವನ್ನು ಕಾಪಾಡಿಕೊಂಡಿದೆ. ದೃಶ್ಯ ಮಾಧ್ಯಮದಲ್ಲಿ ನಾವು ನೋಡ್ತಾ ಇದ್ದೀವಿ, ಯಾವುದೇ ಒಂದು ಪಕ್ಷದ ಪರ ಇರಬಹುದು, ಯಾವುದೇ ಒಂದು ರೀತಿಯಲ್ಲಿ ಇವತ್ತು ಜನರಲ್ಲಿ ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸುವಂತದ್ದು ನೋಡ್ತಾ ಇದ್ದೇವೆ. ಇನ್ನಿತರ ಬಹಳ ಕಲುಷಿತವಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಇಡೀ ಸಮಾಜ ಒಂದು ರೀತಿಯಲ್ಲಿ ಕೌಲು ದಾರಿಯಲ್ಲಿದೆ, ನಾವು ನೋಡ್ತಾ ಇದ್ದೇವೆ. ಇವತ್ತು ಹುಸಿ ಆ ರಾಷ್ಟ್ರೀಯತೆ, ದೇಶಭಕ್ತಿ ಅಂತೇಳಿ ಹೇಳಿ ಇವತ್ತು ಜನರಲ್ಲಿ ಸಮಾಜದಲ್ಲಿ ಒಡಕನ್ನು ಉಂಟು ಮಾಡುವಂಥದ್ದು ನಮ್ಮ ಕಣ್ಣೆದುರುಗಡೆ ನೋಡ್ತಾ ಇದ್ದೇವೆ. ಅದಕ್ಕೆ ಬಿಂಬ ಕೊಡುವಂಥದ್ದು, ಅದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು, ಇದು ಇವತ್ತು ಜನರಿಗೆ ಮಾರಕ ಆಗ್ತದೆ, ಸಮಾಜಕ್ಕೆ ಮಾರಕ ಆಗ್ತದೆ. ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಬೇಕಾಗ್ತದೆ. ಇರ್ಲಿ, ಎಲ್ಲಿ ಲೋಪದೋಷಗಳು ಇರ್ತವೆ ಅದನ್ನು ಎತ್ತಿ ಹಿಡಿಬೇಕಾದಂಥದ್ದು ಎಲ್ಲರ ಪತ್ರಿಕಾ ರಂಗದ ಧರ್ಮವಾಗಿದೆ. ಆದರೆ ಇವತ್ತು ಆ, ರೋಚಕತೆ ತೋರಿಸ್ಬೇಕು, ನಮ್ಮ ಸರ್ಕ್ಯುಲೇಷನ್ ಜಾಸ್ತಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದಾಗ್ಲಿ ಪೂರ್ವಾಗ್ರಹ ಪೀಡಿತರಾಗಿ ಇವತ್ತು ಯಾರು ಸತ್ಯ ನ್ಯಾಯ ನಿಷ್ಠೆಯಿಂದ ಕೆಲಸ ಮಾಡುವಂಥವರಿಗೆ ಪ್ರೋತ್ಸಾಹ ಮಾಡುವಂಥದ್ದು ಆಗ್ಬೇಕಾಗಿದೆ. ಹಿಂದೆ ಅದಕ್ಕೆಲ್ಲ ಪೀತ ಪತ್ರಿಕೆಗಳು ಅಂತ ಇತ್ತು. ಇದೆಲ್ಲವನ್ನು ಸರಿಪಡಿಸಬೇಕು ಅಂತ ಹೇಳಿದ್ರೆ ಪತ್ರಕರ್ತರೇ, ಮಾಧ್ಯಮದವರೇ ಅದಕ್ಕೆ ಒಂದು ನೀತಿ ಸಂಹಿತೆ ಮಾಡಿಕೊಂಡು ಇವತ್ತು ಯಾವ ರೀತಿಯಲ್ಲಿ ಮುಂದುವರಿಬೇಕು ಅನ್ನುವಂಥ ರೀತಿಯಲ್ಲಿ, ಅಂಥದಕ್ಕೆ ಅವಕಾಶ ಕೊಡೋದ ರೀತಿಯಲ್ಲಿ ನಿರ್ಭಿಡೆಯಿಂದ, ನಿಸ್ವಾರ್ಥ ಭಾವನೆಯಿಂದ ಇವತ್ತು ಪತ್ರಿಕೆಗಳು ಏನು ವಸ್ತುನಿಷ್ಠ ಸುದ್ದಿಯನ್ನು ಜನರಿಗೆ ಕೊಟ್ರೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಒಂದು ಜಾಗೃತಿ ಮೂಡ್ತದೆ, ಪರಿವರ್ತನೆ ಆಗ್ತದೆ, ಬದಲಾವಣೆ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳು.